Tumakuru ಜಿಲ್ಲೆಯ ಪಾವಗಡ ತಾಲೂಕಿನಲ್ಲಿ ಶಾಂತಿ ಮೆಡಿಕಲ್ಸ್ ಮಾಲೀಕ ದೇವರಾಜ್ ತಮ್ಮ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಮತ್ತು ಸಮವಸ್ತ್ರ ವಿತರಣೆ ಮಾಡಲಾಗಿದೆ. ಇನ್ನು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಶಾಂತಿ ಮೆಡಿಕಲ್ ಮಾಲೀಕ ದೇವರಾಜ್ ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಪಳವಳ್ಳಿ ಗ್ರಾಮದಲ್ಲಿ ಇರುವಂತಹ ಸರ್ಕಾರಿ ಪ್ರೌಢಶಾಲೆಗೆ ಲ್ಯಾಪ್ಟಾಪ್ ನೀಡಿದ್ದರು. ಇದೇ ಸಂದರ್ಭದಲ್ಲಿ ಲ್ಯಾಪ್ಟಾಪ್ ವಿತರಣೆ ಮಾಡಿ ನಂತರ ನಾಗಲಮಡಿಕೆ ಗ್ರಾಮಕ್ಕೆ ಹೋಗಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ದೇವರಾಜ್ ರವರು ವಿವೇಕಾನಂದ, ಅಬ್ದುಲ್ ಕಲಾಂ ಹಾಗೂ ಮದರ್ ತೆರೇಸಾ ಅವರ ಮಾರ್ಗದರ್ಶನವನ್ನ ಹೇಗೆ ತೆಗೆದುಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಸಲಹೆ ಸೂಚನೆಯನ್ನ ನೀಡಿದ್ದಾರೆ. ಅಷ್ಟಕ್ಕೂ ಅವರು ಹೇಳಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ.
ಇರೋದಾಗಿರ್ಬೋದು, ನಾನು ಒಂದು ತುತ್ತು ಅನ್ನ ತಿಂತಾ ಇರೋದನ್ನು ಅವ್ರ ಹೆಸರಲ್ಲೇ ತಿಂತಾ ಇದ್ದೀನಿ ನಾನು. ಇವತ್ತಿಷ್ಟೊಂದು ನನ್ನ ಹೆಸರು ಮಾಡ್ಬೇಕಾಗಿರೋ ಆಶೀರ್ವಾದದಿಂದ ಮಾಡ್ತಾ ಇದ್ದೀನಿ. ನಮ್ಮ ಮಾವನೇ ನನಗೆ ಮಾರ್ಗದರ್ಶನ, ಅದು ಒಂದು. ಆಮೇಲೆ ಸ್ವಾಮಿ ವಿವೇಕಾನಂದ ಕೆಲವು ಇದು ನುಡಿಗಳನ್ನ ಆವಾಗ ಆವಾಗ ವಿಡಿಯೋಗಳು ನೋಡ್ತಾ ಇದ್ದೆ ನಾನು. ನಾವು ಎಷ್ಟು ದಿನ ಬದುಕಿದೀವಂತಲ್ಲ, ನಾವೇನ್ ಸೇವಾ ಕಾರ್ಯಕ್ರಮ ಮಾಡಿರ್ತೀವಿ, ನಾವು ಹೋದ ನಂತರನು ಅವು ಅಲ್ಲಲ್ಲಿ ಕೇಳಿಸ್ತಾನೇ ಇರುತ್ತೆ. ಇವತ್ತು ಆ ನಮ್ಮ ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಅಬ್ದುಲ್ ಕಲಾಂ ಆಗಿರ್ಬೋದು, ಮದರ್ ತೆರೆಸಾ ಆಗಿರ್ಬೋದು, ಅವರು ಎಲ್ಲೂ ಜೀವನದಲ್ಲಿ ಇಲ್ಲದೆ ಇದ್ರೂನು ಪ್ರತಿಯೊಂದಿದ್ರಲ್ಲೂ ನೆನ್ಸ್ಕೊಂತ ಇರ್ತಾರೆ, ಇಂಥವ್ರು ಇದ್ರಪ್ಪ, ಇಂಥ ಕೆಲಸ ಮಾಡಿದ್ರು, ಇಂಥ ಮಾತುಗಳು ಹೇಳ್ತಾ ಇದ್ರು ಅಂತ. ಅವ್ರನ್ನ ಮಾರ್ಗದರ್ಶನ ತಗೊಂಡು ಕೆಲವೊಂದು ಸೇವಾ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ನಾನು ಚಿಕ್ಕಂದಿನಲ್ಲಿ ವೆಂಕಟಮ್ಮನಹಳ್ಳಿಯಲ್ಲಿ, ಇದೇ ತೀರೆ ಬಲ್ಲವರಾಯ ಯಾವ ಥರ ಗ್ರಾಮಾಂತರ ಪ್ರೌಢಶಾಲೆ ಇದೆಯೋ, ನಾನು ವೆಂಕಟಮ್ಮನಹಳ್ಳಿಯಲ್ಲಿ ಹಳ್ಳಿಯಲ್ಲೇ ಓದಿ ಹಳ್ಳಿ ವಿದ್ಯಾರ್ಥಿಗಳಿಗೆ ಏನೇನ್ ತೊಂದರೆ ಇರುತ್ತಂತ ತಿಳ್ಕೊಂಡಿರೋಂಥ ವ್ಯಕ್ತಿ ನಾನು. ಆಮೇಲೆ ಇಲ್ಲಿ ಎಂಟು ಒಂಬತ್ತು ಹತ್ತು ನಾನು ಜೂನಿಯರ್ ಕಾಲೇಜಿನಲ್ಲಿ ಒಂದೊಂದು ಸೆಕ್ಷನ್ ಅಲ್ಲಿ ನೂರು ನೂರ ಇಪ್ಪತ್ತು ಜನ ಇರೋರು. ಈಗೇನು ಕಡಿಮೆ ಸೆಕ್ಷನ್ ಮಾಡ್ಕೊಂಡು ಮೂವತ್ತು ಐವತ್ತು ಜನ ಮಾಡ್ತಾರೆ. ನೂರ ಇಪ್ಪತ್ತು ಜನಗಳಿಗೆ ಒಂದು ಟೀಚರ್ ಮಾಡ್ತಾ ಇದ್ರೆ ಅವ್ರ ಮೇಲ್ಗಡೆ ಹೇಳ್ತಾರೆ, ಕೆಳಗಡೆ ಕೆಲವು ಮಕ್ಳಿಗೂ ಕೇಳಿಸ್ತಾ ಇರ್ಲಿಲ್ಲ ಅವಾಗ, ಅಷ್ಟೊಂದು ದೊಡ್ಡ ಸ್ಟ್ರೆಂತ್ಗಳಿರೋದು. ಆ ಇದ್ರಲ್ಲಿ ಓದ್ಕೊಂಡು ಹೋಗಿ ಅಂತ ಸ್ಕೂಲ್ಗಳಲ್ಲಿ ಕಾಲೇಜುಗಳಲ್ಲಿ ಓದ್ಕೊಂಡ್ ಬಂದು ನನಗೆ ಈ ಸ್ಕೂಲ್ಗಳಲ್ಲಿ ಏನೇನು ನ್ಯೂನತೆಗಳಿದೆ ಅಂತ ತಿಳ್ಕೊಂಡಿರ್ತೀನಿ ನಾನು. ಮೊದಲಿಂದನೂ ನಾನು ಸುಧಾಕರ್ ಮತ್ತೆ ಗಂಗಾಧರ್ ಹತ್ರ ಹೇಳ್ತಾ ಇದ್ದೆ, ಈ ಪಲ್ವೇಲ ಸ್ಕೂಲ್ಗೆ ಏನಾದ್ರು ಒಂದು ನಾನು ಕಾಣಿಕೆ ಕೊಡ್ಬೇಕಂತ ಮೊದಲಿಂದ ನಮ್ಮ ಮನಸ್ಸಲ್ಲಿತ್ತು. ಈ ದಿನಗಳಲ್ಲಿ ಒಂದು ನನ್ನ ರವಿ ಸರ್ ಕೇಳಿದಾಗ ನಮ್ಮ ಸ್ಕೂಲ್ಗೆ ಒಂದು ಲ್ಯಾಪ್ಟಾಪ್ ಕೊರತೆ ಇದೆ. ಟೋಟಲ್ ನಮ್ಮ ಸ್ಕೂಲ್ಗೆ ಏನೇನು ಇದೆ, ಕೆಲವು ರೆಕಾರ್ಡ್ಸ್ ಎಲ್ಲ ಇದೆ, ರೆಕಾರ್ಡ್ಸ್ ಎಲ್ಲ ಇಟ್ಕೊಂಡು ನಾವು ಅದನ್ನ ಕಾಪಾಡ್ಕೊಳಕ್ ಆಗೋದಿಲ್ಲ. ಅದೇ ಒಂದು ಲ್ಯಾಪ್ಟಾಪ್ ಆದ್ರೆ ಅದ್ರಲ್ಲೆಲ್ಲ ಸೇವ್ ಮಾಡ್.
ನಂತರ ಕೇಕ್ ಕತ್ತರಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಲಾಗಿದ್ದು, ಕಾರ್ಯಕ್ರಮಕ್ಕೆ ಭಾಗವಹಿಸಿದವರು ಕೆಂಚಗಾನಹಳ್ಳಿ ಗೋವಿಂದಪ್ಪ, jds ಪಕ್ಷದ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಗಂಗಾಧರ ನಾಯ್ಡು, ಹೆಲ್ತ್ ಸೊಸೈಟಿ ಅಧ್ಯಕ್ಷರು ಮಾನಂ ಶಶಿಕಿರಣ್, ಗ್ಯಾಸ್ ಏಜೆನ್ಸಿ ಸುರೇಂದ್ರ ಸೇರಿದಂತೆ ಇತರರು ಕೂಡ ಉಪಸ್ಥಿತರಿದ್ದರು. Bureau report Shivananda, B V five news Kannada, Pavagada.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.